ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ ಹೊಸಪೇಟೆ ಸಮಾವೇಶದಲ್ಲಿ ಕಪ್ಪು ಬಾವುಟ ಪ್ರದರ್ಶನ ಕುಮಾರ್ ಕುಡಿತಿನಿ ಭೂ ಹೋರಾಟಗಾರ ಸಮಸ್ಯೆ ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರ ಮುಂದಾಗಬೇಕು ಬಳ್ಳಾರಿ ತಾಲೂಕಿನ ಕುಡುತಿನಿ ರೈತರ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಲು ಇದೇ ತಿಂಗಳು ಹದಿನೇಳನೇ ತಾರೀಕಿನೊಳಗೆ ಜಿಲ್ಲಾಧಿಕಾರಿ ಮತ್ತು ಜಿಲ್ಲೆಯ ಜನಪ್ರತಿನಿಧಿಗಳು ಸಭೆಯನ್ನ ಕರೆದು ರೈತರ ಸಮಸ್ಯೆಯನ್ನು ಪರಿಹರಿಸದೆ ಹೋದಲ್ಲಿ ಮೇ ಇಪ್ಪತ್ತರಂದು ಹೊಸಪೇಟೆಯಲ್ಲಿ ನಡೆಯುವ ರಾಜ್ಯ ಸರ್ಕಾರದ ಎರಡನೇ ವರ್ಷದ ಸಾಧನೆ ಸಮಾವೇಶದಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧ ಕಪ್ಪು ಬಾವುಟ ಪ್ರದರ್ಶಿಸಲಾಗಿದೆ ಎಂದು ರೈತ ನಾಯಕ ಹಾಗೂ ಪ್ರಜಾ ಪರಿವರ್ತನಾ ವೇದಿಕೆ ಅಧ್ಯಕ್ಷ ಆನಂದ್ ಕುಮಾರ್ ಸರ್ಕಾರ್ ಮತ್ತು ಜಿಲ್ಲಾಡಳಿತವನ್ನು ಎಚ್ಚರಿಸಿದರು ಅವರು ಇಂದು ಕುಡುತಿನಿ ಪಟ್ಟಣದಲ್ಲಿ ರೈತರ ಜಮೀನಿಗೆ ನ್ಯಾಯಯುತ ಬೆಲೆಯನ್ನು ಒದಗಿಸಿಕೊಡುವಂತೆ ಸಿಪಿಐಎಂ ಪ್ರಜಾ ಪರಿವರ್ತನಾ ವೇದಿಕೆ ಕರ್ನಾಟಕ ರಕ್ಷಣೆ ವೇದಿಕೆ ಮತ್ತು ವಿವಿಧ ಸಂಘಟನೆಗಳ ಸಹಾಯದಿಂದ ಹಮ್ಮಿಕೊಂಡಿದ್ದ ರಸ್ತೆ ತಡೆ ಹೋರಾಟದಲ್ಲಿ ಭಾಗವಹಿಸಿ ಮಾತನಾಡಿದರು ಕುಡುತಿನಿ ಹೊರಗಿನ ಡೋಣಿ ಜಾನೆಕುಂಟೆ ವೇಣಿ ವೀರಾಪುರ್ ಗ್ರಾಮಗಳ ರೈತರಿಂದ ಕೆಐಡಿಬಿಯು ಎನ್ಎಂಡಿಸಿ ಮಿತ್ತಲ್ ಮತ್ತು ಬ್ರಾಹ್ಮಿಣಿ ಕೈಗಾರಿಕೆಗಳಿಗೆ ವಶಪಡಿಸಿಕೊಂಡ ಜಮೀನಿಗೆ ನ್ಯಾಯಯುತವಾದ ಬೆಲೆಯನ್ನು ನೀಡಬೇಕು ಅಂತ ಮೇಲ್ಕಂಡ ಗ್ರಾಮಗಳ ರೈತರು ಕಳೆದ ಎಂಟನೂರಕ್ಕೂ ದಿನಗಳಿಂದ ಹೋರಾಟವನ್ನು ನಡೆಸುತ್ತಿದ್ದು ಸರ್ಕಾರ ಮತ್ತು ಜಿಲ್ಲಾಡಳಿತ ಯಾವುದೇ ಕ್ರಮಗಳನ್ನು ಕೈಗೊಂಡಿರುವುದಿಲ್ಲ ಬಳ್ಳಾರಿ ಜಿಲ್ಲಾ ನ್ಯಾಯಾಲಯ ಆದೇಶದ ಪ್ರಕಾರ ಎಕರೆಗೆ ಒಂದು ಕೋಟಿ ಒಂದು ಲಕ್ಷ ರೂಪಾಯಿಗಳ ಪರಿಹಾರವನ್ನು ಕೊಡಲು ಆದೇಶಿಸುತ್ತೆ ಅದನ್ನು ಕೂಡ ಕೊಟ್ಟಿರೋದಿಲ್ಲ ಇದು ರೈತ ವಿರೋಧಿ ಸರ್ಕಾರವಾಗಿದೆ ಎಂದು ರಾಜ್ಯ ಸರ್ಕಾರದ ಮತ್ತು ಮುಖ್ಯಮಂತ್ರಿಗಳ ವಿರುದ್ಧ ಹರಿಹಾಯ್ತಿದ್ದಾರೆ ಭೂ ಸಂತ್ರಸ್ತ ರೈತರ ಬೇಡಿಕೆಗಳನ್ನು ಪರಿಹರಿಸಲು ಇನ್ನು ಒಂದು ವಾರದಲ್ಲಿ ಶಾಸಕರು ಸಂಸದರು ಮತ್ತು ರೈತ ಮುಖಂಡರುಗಳ ಸಭೆಯನ್ನು ಕರೆದು ಹಾಗೂ ಸರ್ಕಾರದ ಮಟ್ಟದಲ್ಲಿ ಮಾತುಕತೆಯನ್ನು ನಡೆಸಲಾಗಿದೆ ಎಂಬ ಜಿಲ್ಲಾಧಿಕಾರಿಗಳ ಭರವಸೆಯಿಂದ ರಸ್ತೆ ತಡೆ ಚಳವಳಿಯನ್ನು ಹಿಂಪಡೆದುಕೊಂಡಿದ್ದಾರೆ ಈ ಸಂದರ್ಭದಲ್ಲಿ ಸಿಪಿಐಎಂ ಪಕ್ಷದ ರಾಜ್ಯ ಮುಖಂಡರು ಆದ ಯು ಬಸವರಾಜ ರೈತ ಸಂಘದ ವಿಎಸ್ ಶಿವಶಂಕರ್ ಹೋರಾಟಗಾರರು ಆದ ಸತ್ತಿಬಾಬು ಕರ್ನಾಟಕ ರಕ್ಷಣೆ ವೇದಿಕೆಯ ಸಂಪತ್ ಕುಮಾರ್ ರೈತರು ಆದ ಶ್ರೀಕಾಂತ್ ಹೇಳಿದಂತೆ ನೂರಾರು ಜನ ರೈತರು ಈ ರಸ್ತೆ ತಡೆ ಚಳವಳಿಯಲ್ಲಿ ಭಾಗವಹಿಸಿದ್ದರು ಪೊಲೀಸ್ ಇಲಾಖೆ ಡಿಎಸ್ಪಿ ಡಿಎಸ್ಪಿ ಪಿಎಸ್ಐ ಸೇರಿ

ನಮಸ್ತೆ ನಮಸ್ತೆ ಸರ್ ಈಗ ನೀವು ನಮ್ಗೇನು ನಿಮ್ ಜೊತೆ ಅನೇಕ ಬಾರಿ ಮೀಟಿಂಗ್ ಮಾಡಬೇಕಿರಿ ನಮ್ ಜಿಲ್ಲಾಂಡ್ ಏನು ಬೆಲ್ಲೂ ಕಳ್ಸಿದೀರಿ ಸರ್ಕಾರ ನಮ್ಗೂ ಗೊತ್ತಿದೆ ಹತ್ರ ಮಾತಾಡೋಕ್ಕೆ ನಮ್ಮ ನಮ್ಗೂ ಉಳಿದಿಲ್ಲ ಸರ್ ಸರ್ಕಾರ ಜೊತೆ ಇನ್ನೂ ಎರಡು ದಿನ ಕಾಯ್ ಕಾಣ್ತಾ ನಾನು ಒಂದ್ ನಿಮಿಷ ಸರ್ ನಾನು ದಿನ ಅಥವಾ ಮೂರು ದಿನದ ಒಳಗಡೆ ನಮಗೆ ಅಧಿಕೃತವಾಗಿ ಸರ್ಕಾರದಿಂದ ಒಂದು ಮೀಟಿಂಗ್ ನೋಟಿಸ್ ಬನ್ನಿ ಅಂದ್ರೆ ಅವರು ಹಿಂದೆ ನಮಗೆ ಮುಖ್ಯಮಂತ್ರಿ ಏನು ಭರವಸೆ ಕೊಟ್ಟಿದ್ರು ಅಂದ್ರೆ ಕೈಗಾರಿಕಾ ಸಚಿವರು ಎಂ ಜಿ ನೇತೃತ್ವದಲ್ಲಿ ಉನ್ನತ ಪಟ್ಟದ ಅಧಿಕಾರಿಗಳ ಸಭೆ ನೀವು ಇದ್ರಿ ಇದರಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ಮೀಟಿಂಗ್ ಮಾಡುವ ನೀವು ಇದ್ರಿ ಆ ಸಭೆ ಇಲ್ಲಿವರೆಗೂ ಕರೀಲಿಲ್ಲ ನೀವು ಬೇಕಾದ್ರೆ ಇನ್ನು ಎರಡು ಮೂರು ದಿನ ಟೈಮ್ ತಗೊಂಡ್ರೆ ನಾವು ಟೈಮ್ ಕೊಡಕ್ ತಯಾರಿದೆ ನಮ್ಗೆ ಅಧಿಕೃತವಾಗಿ ಒಂದು ಮೀಟಿಂಗ್ ನೋಟಿಸ್ ಕೊಡಿ ಅದು ಇಪ್ಪತ್ತನೇ ತಾರೀಖಿನ ಒಳಗಡೆ ಕೊಡ್ತೀರಾ ಇಪ್ಪತ್ತನೇ ತಾರೀಕಿನ ನಂತರ ಕೊಡ್ತೀರಾ ಅಧಿಕೃತವಾಗಿ ಮೀಟಿಂಗ್ ನೋಟಿಸ್ ಕೊಟ್ರೆ ನಮ್ಗೆ ಪ್ರಯೋಜನ ಆಗ್ತದೆ ಸರ್ ನಿಮ್ ಜೊತೆ ನಮ್ಗೆ ಏನ್ ಮಾತಾಡಕ್ ನಮ್ಗೆ ಏನ್ ತೊಂದರೆ ಇಲ್ಲ ಪ್ರತಿ ದಿವಸ ಮಾತಾಡ್ಬೋದು ಪ್ರಶ್ನೆ ಇದೆ ಮಾಡ್ತಾ ಇರ್ತೀನಿ ಆಯ್ತು ಆಯ್ತು ನಮ್ಮ ಲೆವೆಲ್ ಇಡಿಯಾ ಇರುವಂತ ಆಮೇಲೆ ಡಿಸ್ಕಸ್ ಮಾಡೋಣ ಈಗ ನಿಮ್ ಕೋರಿಕೆ ಏನಿದೆ ಅದು ಇಂಪಾರ್ಟೆಂಟ್ ಇದೆ ಆಯ್ತಾ ಮಾಡಬಹುದು ಮಾಡಬಾರ್ದು ಅಂತ ಬೇರೆ ವಿಚಾರ ಈಗ ತಮ್ದು ಏನ್ ಕೋರಿಕೆ ಇದೆ ಅದನ್ನ ಸರ್ಕಾರ ಹಂತಕ್ಕೆ ಸಂಸದ ವ್ಯವಸ್ಥೆ ಏನ್ ಮಾಡ್ಬೇಕಾಗಿಲ್ಲ ಅದನ್ನ ನಾನು ಮಾಡ್ತೇನೆ ಆಯ್ತಾ ಈಗಾಗಲೇ ರಿಕ್ವೆಸ್ಟ್ ಮಾಡಿದ್ದೀವಿ ಆದಷ್ಟು ಬೇಗ ಮೀಟಿಂಗ್ ಫಿಕ್ಸ್ ಆಗುತ್ತೆ ಅಂತ ನನಗೂ ಭರವಸೆ ಇದೆ ನಾನು ಕೂಡ ಶಾಸಕರ ಜೊತೆ ಮತ್ತು ಸಂಸದರ ಜೊತೆ ಮಾತಾಡ್ಬಿಟ್ಟು ಕೈಗಾರಿಕಾ ಸಚಿವರು ಸಮಯ ತಗೊಳ್ಳಿಕ್ಕೆ ವ್ಯವಸ್ಥೆ ಮಾಡಿ ಆಯ್ತಾ ನಾಳೆನೂ ಆಗ್ಬಹುದು ನಾಳೆನೂ ಆಗ್ಬಹುದು ಒಂದು ವಾರನೂ ಆಗ್ಬಹುದು ನಾನ್ ಹೇಳುದು ಏನಂದ್ರೆ ಆದಷ್ಟು ಬೇಗ ಮಾಡ್ಲಿಕ್ಕೆ ನಂಗೆ ಎಷ್ಟು ಮಾಡ್ತೇನೆ ನಾಳೆ ಆದ್ರೆ ನಾಳೆನೇ ತೋರಿಸ್ತೇನೆ ನಾನು ಎರಡು ಮೂರು ದಿವಸ ಟ್ರೈ ಮಾಡ್ತಾ ಇದ್ದೀನಿ ಆದಷ್ಟು ಬೇಗ ಆಗುತ್ತೆ ಅಂತ ನನಗೆ ನಂಬಿಕೆ ಇದೆ ಸೊ ಅದನ್ನ ನಾನು ತಮಗೆ ತಿಳಿಸ್ತೀನಿ ಪ್ರಯತ್ನ ನಾರಾಯಣಗೌಡರ ನೇತೃತ್ವದಲ್ಲಿ ಮೊನ್ನೆ ಸಭೆಯಲ್ಲಿ ಕೂಡ ಜಂಗ್ಲಿ ಸಾಬ್ ಅವರು ಮತ್ತೆ ಶಿವಕುಮಾರ್ ಅವರು ಎಲ್ಲರೂ ಕೂಡ ಈ ನಮ್ಮ ಪ್ರತಿಭಾಗದ ರೈತರ ಕೂಡ ಚರ್ಚೆ ಮಾಡಲಾಗಿ ನಮ್ಮ ನಾಯಕರು ಕೂಡ ಏನು ರೈತರು ಪ್ರತಿಭಟನೆ ಅದಕ್ಕೆ ಸಂಪೂರ್ಣ ಬೆಂಬಲವನ್ನ ನಮ್ಮ ಕರ್ನಾಟಕ ರಕ್ಷಣೆ ಇದಕ್ಕೆ ಸದಾ ರೈತರು ಹೋರಾಟದಲ್ಲಿ ಜೊತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಸಭೆಯಲ್ಲಿ ನಿಮ್ಮ ಬೇಡಿಕೆಗಳ ಬಗ್ಗೆ ಪರಿಶೀಲನೆ ಮಾಡ್ತೀವಿ எரண்டு தின டைம் கொடி எர்டு நமக்கு ஜெல்லா மீட்டிங் நடித்தேன் ஒப்ப தண்டா தண்டாத்தீங்க இது நான் ஹேத்திரோது சத்திய அது நினைவு நடித்த மீட்டிங் எர்டின டைம் கொடி ಮಂಗ್ವಾರೀಟಿಂಗ್ <laughs> ಏರ್ಪಡಿಸಿಕೊಂಡು ಸರ್ ನಮಸ್ಕಾರ ನನ್ನ ಹೆಸರು ಸಂಪತ್ ಕುಮಾರ್ ಅಂತ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಸೈನ್ಯ ಬಳ್ಳಾರಿ ಜಿಲ್ಲೆ ಕುಡ್ತಿನಿ ಘಟಕ ಅಧ್ಯಕ್ಷರಾದಂಥ ನಾನು ಸಂಪತ್ ಕುಮಾರ್ ಈಗ ಸುಮಾರು ಎಂಟುನೂರ ಅರವತ್ತೊಂಬತ್ತು ದಿನದಿಂದ ಏನು ರೈತರು ಕುಡಿತಿನಿಯಲ್ಲಿ ಭೂಮಿ ಕಳ್ಕೊಂಡು ಅಂದರೆ ಕಾರ್ಖಾನೆಗಳಿಗೆ ಭೂಮಿಯನ್ನು ಕೊಟ್ಟು ನಮಗೆ ಕಾರ್ಖಾನೆ ಆಗುತ್ತೆ ಅನ್ನೋ ಒಂದು ಆಸೆ ಮೇಲೆ ಒಂದು ಐದು ವರ್ಷ ವೇಟ್ ಮಾಡಿದರು ಆದರೂ ಕೂಡ ಕಾರ್ಖಾನೆ ಅವರು ಸ್ವಾಧೀನ ಪಡಿಸ್ಕೊಳ್ಳೋಂಥ ಟೈಮಲ್ಲಿ ಅದಕ್ಕೆ ಅವರೇ ನಿರ್ಧಾರ ಮಾಡಿ ಡಿ ಸಿ ಅವರು ಮನೆ ಜ ಡಿ ಸಿ ಅವರು ಹಾಗೂ ಸರ್ಕಾರನೇ ಇದಕ್ಕೆ ಒಂದು ರೇಟ್ ಅಂತೇಳಿ ನಿಗದಿಪಡಿಸಿ ಅವತ್ತಿನ ದಿನವೇ ರೈತರಿಗೆ ಮೋಸ ಮಾಡಿ ಆ ಹಣನ ಡೈರೆಕ್ಟ್ ಅವ್ರ ಅಕೌಂಟಿಗೆ ಕೊಡಿಸಿ ನೀವು ಈ ದುಡ್ಡು ತಗೊಳದಿದ್ದಂಥ ಪಕ್ಷದಲ್ಲಿ ಈ ದುಡ್ಡು ತಗೊಳ್ದಿದ್ದಂಥ ಪಕ್ಷದಲ್ಲಿ ನೀವು ತಗೊಂಡ್ರು ತಗೊಳ್ಳದೇ ಇದ್ರೂ ಈ ಪಾಣಿ ಆಟೋಮೆಟಿಕ್ಕಾಗಿ ಕೆ ಐ ಡಿ ಬಿ ಸಂಸ್ಥೆಗೆ ಹೋಗುತ್ತೆ ಅಂತೇಳಿ ಅವತ್ತೇನು ಎದುರಿಸಿ ರೈತರನ್ನ ಮೋಸ ಮಾಡಿ ಅವತ್ತು ಅವ್ರ ಪಾಣಿಗಳನ್ನು ಏನು ವಶಪಡಿಸ್ಕೊಂಡಿದ್ದೀರಿ ಇವತ್ತು ರೈತರ ಅದೇ ಆ ವಿಷ್ಯದಲ್ಲೇ ಪರದಾಡ್ತಿದ್ದಾರೆ ಇವತ್ತು ನಮಗೆ ಅನ್ಯಾಯ ಆಗೈತೆ ಆ ರೈ ಆ ರೇಟ್ ಅವತ್ತೇನು ಮೋಸ ಆಗಿದೆ ಅದನ್ನು ಸರಿಪಡಿಸಿಕೊಡಿ ಅಂತೇಳಿ ಹದಿನೈದು ವರ್ಷದಿಂದ ಈ ಹೋರಾಟ ಚಳವಳಿ ನಡೀತಾ ಇದೆ ಇವತ್ತಿಗಾದರೂ ಕೂಡ ನ್ಯಾಯ ಸಿಗ್ತಾ ಇಲ್ಲ ಇವತ್ತು ತೀವ್ರ ಮಟ್ಟದಲ್ಲಿ ನಾವು ಕುಡಿದ್ರಿ ಬಂದ್ ಮಾಡಿದ್ದಾಯ್ತು ಬೆಂಗಳೂರು ಚಲೋ ಆಯ್ತು ಬೆಂಗಳೂರು ಪಾದಯಾತ್ರೆ ಆಯಿತು ಬಳ್ಳಾರಿ ಬಂದ ಆಯ್ತು ಎಲ್ಲವನ್ನು ಆದರೂ ಕೂಡ ಇನ್ನೂ ಸರ್ಕಾರ ಗಮನಿಸ್ತಾ ಇಲ್ಲ ಕಡೆಗೆ ಅದಕ್ಕೋಸ್ಕರ ಇವತ್ತೇನು ಎನ್ ಎಚ್ ಸಿಕ್ಸ್ಟಿ ತ್ರೀ ಬಳ್ಳಾರಿ ಟು ಗುತ್ತಿ ಟು ಧಾರವಾಡ ರಸ್ತೆ ಏನಿದೆ ಅದನ್ನ ನಾವು ಬಂದ್ ಮಾಡ್ಬೇಕಂತೇಳಿ ಇವತ್ತು ತೀರ್ಮಾನ ತಗೊಂಡಿದ್ರೆ ಮಾನ್ಯ ಈ ಜಿಲ್ಲಾ ಸಂಬಂಧಿಸಿದಂಥ ಎಸ್ ಪಿಗಳು ಪೊಲೀಸ್ ಅಧಿಕಾರಿಗಳು ಎಲ್ಲರೂ ನಮ್ಮನ್ನು ತಡೆದು ನಮಗೆ ಅವಕಾಶ ಕೊಡದೇನೆ ನಮಗೆ ರಸ್ತೆ ಬಂದ್ ಮಾಡಲಿಕ್ಕೆ ಅವಕಾಶ ಕೊಡದೇನೆ ಇವತ್ತು ತಡೆದಿದ್ದಾರೆ ಇದಕ್ಕೆ ಸಂಬಂಧಿಸಿದಂತೆ ಡಿ ಸಿ ಸಾಹೇಬರು ಅವರ ಕಡೆ ಎ ಸಿ ಸಾಹೇಬ್ರಿ ಇವತ್ತು ಕಳಿಸಿ ಇದಕ್ಕೆ ಒಂದು ತೀರ್ಮಾನ ತಗೊಳ್ಳಲಾಗಿತ್ತು ಅದು ಏನು ತೀರ್ಮಾನ ಅಂತಂದರೆ ಇವತ್ತು ಏನಾಗುತ್ತೆ ಇವತ್ತು ಬಂದಂಥ ಕಾರಣ ಏನಪ್ಪ ಅಂದ್ರೆ ಗಣ ಹದಿನೆಂಟು ಇಪ್ಪತ್ತನೇ ತಾರೀಕು ದಿನ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹೊಸಪೇಟೆಗೆ ಬರ್ತಿದ್ದಾರೆ ದಯವಿಟ್ಟು ನಿಮಗೆ ಹದಿನೆಂಟನೇ ತಾರೀಕಾಗಲಿ ಹತ್ತೊಂಬತ್ತನೇ ತಾರೀಕಾಗಲಿ ನಾವು ನಿಮ್ಮ ಕಡೆ ಮಾತಾಡಲಿಕ್ಕೆ ಎಲ್ಲ ರೈತರು ಹಾಗೂ ಸರ್ಕಾರ ಮಾತಾಡಲಿಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಫೋನ್ ಮುಖಾಂತರ ಹೇಳಿದರು ಅದಕ್ಕೋಸ್ಕರ ನಾವು ಇವತ್ತು ಚಳವಳಿಯನ್ನು ವಾಪಸ್ ತಗೊಂಡಿದ್ದೀವಿ ಖಂಡಿತ ನಮಗೆ ಹದಿನೇಳು ಅಥವಾ ಹದಿನೆಂಟನೇ ತಾರೀಕಿನ ಒಳಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡದೇ ಇದ್ದ ಪಕ್ಷದಲ್ಲಿ ಹತ್ತೊಂಬತ್ತಕ್ಕಾಗಲಿ ಅಥವಾ ಹದಿನೆಂಟಕ್ಕಾಗಲಿ ತಾವು ಸಾಧನೆ ಸಮಾವೇಶ ಅಂತ ಏನು ಬರ್ತಾ ಇದೀನಿ ಹೊಸಪೇಟೆಗೆ ನಾವು ಕಪ್ಪು ಬಾವುಟ ಹರ್ಷಕ್ಕೆ ನಾವೆಲ್ಲ ರೈತರು ಸಿದ್ಧವಾಗಿದ್ದೀವಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ ಅಲ್ಲಿ ಕೂಡ ನಮಗೆ ನ್ಯಾಯ ಸಿಗದೇ ಇದ್ದ ಪಕ್ಷದಲ್ಲಿ ಮುಂದಿನ ಹೋರಾಟ ಮತ್ತೆ ರಸ್ತೆ ತಡೆ ಮಾಡಿ ಇನ್ನೂ ತೀವ್ರ ಮಟ್ಟದಲ್ಲಿ ರಾಜ್ಯಾದ್ಯಂತ ಬೆಂಕಿ ಹಚ್ಕೊಳ್ಳುವಂತ ಸಂದರ್ಭ ಇದೆ ದಯವಿಟ್ಟು ನಮಗೆ ನ್ಯಾಯ ಒದಗಿಸ್ಕೊಡಿ ಇಲ್ಲಾಂದ್ರೆ ನಮ್ಮನ್ನ ಪ್ರಾಣವಾದ್ರೂ ರೈತರ ಪ್ರಾಣಗಳು ತೆಗೆದುಕೊಡಿ ಅಂತ ಈ ಮೂಲಕ ತಮ್ಮಲ್ಲಿ ಕೊಡ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ನಿಮ್ಮ ಹೆಸರು ನನ್ನ ಹೆಸರು ಸಿ ಕುಮಾರ್ ಅಂತ ಜಿಲ್ಲಾ ಪ್ರಜಾ ಪರಿವರ್ತನೆ ವೇದಿಕೆ ಜಿಲ್ಲಾಧ್ಯಕ್ಷರು ಇವತ್ತು ನಾವು ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಇವತ್ತೇನು ನಾವು ರಸ್ತೆ ಕಡೆಯನ್ನು ಹಮ್ಮಿಕೊಂಡಿದ್ದೀವಿ ನಮ್ಮ ಕುರ್ತಿನಿ ಒಂದು ಪಟ್ಟಣದಲ್ಲಿ ಏಕೆಂದರೆ ಕಳೆದ ಎಂಟುನೂರ ತೊಂಬತ್ತಾರು ದಿನಗಳಿಂದ ನಮ್ಮಲ್ಲಿ ಹದಿನೇಳು ಸಾವಿರ ಎಕರೆನ ಕೆ ಡಿ ಬರುವ ವಶಪಡಿಸಿಕೊಂಡು ಮೋಸದ ಬೆಲೆಯನ್ನು ನಿಗದಿಪಡಿಸಿದ್ದ ಕಾರಣ ನಿಗದಿಪಡಿಸಿದ್ದು ನಮಗೆ ಸರಿಯಾದ ಭೂ ಬೆಲೆಯನ್ನು ಕೊಟ್ಟಿರಲಿಲ್ಲ ಆದ್ದರಿಂದ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಮತ್ತು ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ಈ ದಿನ ಮೂವತ್ತು ಲಕ್ಷ ಮೂವತ್ತೆರಡು ಲಕ್ಷ ಪರಿಹಾರ ಕೊಡುವಂತೆ ಆದೇಶವಿದ್ದರೂ ಕೊನೆಗೆ ಇವರು ನೆಗ್ಲಿಜೆನ್ಸ್ ಮಾಡಿದ್ದಾರೆ ಈ ಸಂಬಂಧವಾಗಿ ಶಾ ಸ್ಥಳೀಯ ಶಾಸಕರು ಸಂಸದರು ಮತ್ತು ಇವರು ಸಿ ಎಮ್ ಅವರು ಕೂಡ ಹಲವಾರು ನಮ್ಮ ಬೆ ಒಂದು ಪ್ರತಿಭಟನಾ ಸ್ಥಳಕ್ಕೆ ಬಂದು ಇವರು ಆಶ್ವಾಸನೆ ಕೊಟ್ಟಿದ್ದಾರೆ ನಾವು ಮಾಡಿಕೊಡ್ತೀವಂತ ಅಂತ ಸುಪ್ರೀಂ ಕೋರ್ಟ್ ಆದೇಶದಂತವರೆಗೆ ನಾವು ಮಾಡಿಕೊಟ್ಟು ಅಂತ ಆಶ್ವಾಸನೆ ಕೊಟ್ಟು ಸುಳ್ಳು ಆಶ್ವಾಸನೆ ಕೊಟ್ಟು ಈ ದಿನವರೆಗೆ ಪ್ರತಿಭಟನಾ ಸ್ಥಳಕ್ಕೆ ಬಂದಿಲ್ಲ ಯಾವುದೇ ಸರ್ಕಾರಗಳು ಕೂಡ ನಮಗೆ ಮಾನ್ಯ ಜಿಲ್ಲಾಧಿಕಾರಿಗಳಾಗಲಿ ಬರೀ ಮಾತುಕತೆಗೆ ಇದ್ದರೆ ಇದುವರೆಗೆ ಬರೀ ಮಾತುಕತೆ ಕರ್ತೀವಿ ಅಂತೇಳಿ ಯಾವುದೇ ಪ್ರೊಸೀಡಿಂಗು ಕೊಟ್ಟಿಲ್ಲ ಆದ್ದರಿಂದ ಇವತ್ತು ನಾವು ಉಗ್ರವಾದ ಒಂದು ರಸ್ತೆ ತಡೆ ಹೋರಾಟವನ್ನು ಹಮ್ಮಿಕೊಂಡಿದ್ವಿ ಇವತ್ತು ನಮ್ಮ ಪ್ರತಿಭಟನಾ ಸ್ಥಳದಿಂದ ಬೈಪಾಸ್ ರಸ್ತೆ ತಡೆಯನ್ನು ಹೋದಾಗ ಇಲ್ಲಿ ಇಲ್ಲಿನ ಅಧಿಕಾರಿಗಳು ಮಾನ್ಯ ಎ ಸಿ ಸಾಹೇಬರು ಮತ್ತು ಮಾನ್ಯ ಡಿ ಎಸ್ ಪಿ ಸಾಹೇಬರು ಬಂದು ಡಿ ಅಡಿ ಸಿ ಎಸ್ ಪಿ ಸಾಹೇಬರು ಬಂದು ತಡೆಗಟ್ಟಿ ನಿಮ್ಮ ಒಂದು ಭರವಸೆಗಳನ್ನು ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಎರಡು ದಿನ ಎರಡು ದಿನ ಅಥವಾ ಮೂರು ದಿನಗಳಲ್ಲಿ ಮಾನ್ಯ ಸರ್ಕಾರದ ಜೊತೆಗೆ ಒಂದು ಮಾತನಾಡಲಿಕ್ಕೆ ನಿಮಗೆ ನಾವು ಡೇಟ್ ಫಿಕ್ಸ್ ಮಾಡಿ ನೋಟಿಸ್ ಕೊಡ್ತೀವಂತ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ